ಕಾದಿರೋ ಹಂಚ ಮೇಲೆ ನೀರು ಹಾಕಿ ಚಟಪಟ ಅಂತ ಸಿಡಿಸಿ ಈರುಳ್ಳಿನ ತೊಗೊಂಡು ಚೆನ್ನಾಗಿ ಉಜ್ಜಿ ಹಂಚನ್ನು ರೆಡಿ ಮಾಡಿಕೊಂಡು ಹಿಟ್ಟನ್ನು ಹಾಕಿ ಚೆನ್ನಾಗಿ ಕೈ ಆಡಿಕೊಂಡು ಹಿಟ್ಟನ್ನ ಹಾಕಿ ನಾವು ಹರಡ್ಬಿಟ್ಟು ಅದ್ರ ಮೇಲೆ ನಾವು ಈರುಳ್ಳಿ, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಏನೇನು ಕಲರ್ಫುಲ್ಲಾಗಿರುವಂಥ ತರಕಾರಿಗಳನ್ನೆಲ್ಲ ಹಾಕಿ ಹರಡ್ಬಿಟ್ಟು ಈ ಥರ ಚೆನ್ನಾಗಿ ಮಾಡಿದ್ರೆ ಸಖತ್ತಾಗಿರೋ ಒಂದು ತಿಂಡಿ ರೆಡಿಯಾಗುತ್ತೆ. ಏನು ಅಂತ ಗೊತ್ತಾಗಿರಬೇಕು. ಇದೇ ನಮ್ಮ eerulli dosa. ಇವತ್ತು eerulli dosa ಜೊತೆಗೆ ತರಕಾರಿ, ಕಲರ್ಫುಲ್ ತರಕಾರಿ ಸಾಗುನ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಹೆಚ್ಚಿದ ಈರುಳ್ಳಿ, ಕರಿಬೇವಿನ ಸೊಪ್ಪು, ಕ್ಯಾರೆಟ್ ಒಂದು, ಬೀನ್ಸು ಸ್ವಲ್ಪ, ಆಮೇಲೆ ಆಲೂಗೆಡ್ಡೆ ಹೆಚ್ಚಿರೋದು, ಬಟಾಣಿ, ಹಸಿ ಬಟಾಣಿ ಅಥವಾ ಫ್ರೋಝನ್ ಬಟಾಣಿ, ಹೆಚ್ಚಿದ ಟೊಮೆಟೊ, ಆಮೇಲೆ ತೆಂಗಿನಕಾಯಿ ಚೂರು ರುಬ್ಬೋದಕ್ಕೆ ಹುರ್ಗಡ್ಲೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು. ಮೊದಲು ನಾನು ಈಗ ಬಾಣಲೀಲಿ ಅಂದರೆ ಪಾತ್ರೆಯಲ್ಲಿ ಎಣ್ಣೆ ಕಾದ ಮೇಲೆ ಸಾಸಿವೆ, ಸಿಡಿದ ಮೇಲೆ ಜೀರಿಗೆ, ಈರುಳ್ಳಿ, ಕ್ಯಾರೆಟು, ಹೆಚ್ಚಿದ ಬೀನ್ಸು ಮತ್ತು ಹೆಚ್ಚಿದ ಆಲೂಗೆಡ್ಡೆ ಎಲ್ಲದನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ. ಸ್ವಲ್ಪ ಹುರ್ಕೊಂಡಾದಮೇಲೆ ಒಂದು ಚಿಟಿಕೆ ಅರಿಶಿಣನ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ತೀನಿ. ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದು ಬೇಯೋಷ್ಟು, ಅಂದರೆ ತರಕಾರಿ ಮುಳುಗೋಷ್ಟು ನೀರು ಹಾಕಿ ಮುಚ್ಚಿಟ್ಟಿದ್ದೀನಿ. ಈಗ ಒಂದು 10 ನಿಮಿಷ ತರಕಾರಿ ಬೇಯೋಷ್ಟರೊಳಗೆ ನಾವು ಮಸಾಲೆ ರುಬ್ಕೊಳ್ಳೋಣ. ಹೆಚ್ಚಿದ ಕಾಯಿ, ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, ಮತ್ತು ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ, 1 ಇಂಚು ಶುಂಠಿ, 4 ಬೆಳ್ಳುಳ್ಳಿ, ಮತ್ತು ಒಂದು ಚಿಕ್ಕದಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಚಕ್ಕೆ, 1 ಇಂಚಷ್ಟು ಚಕ್ಕೆ ತುಂಡನ್ನು ಹಾಕಿ ನಾನು ಫಸ್ಟು ಡ್ರೈ ಗ್ರೈಂಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಆದಮೇಲೆ ಈಗ ಸ್ವಲ್ಪ ನೀರನ್ನು ಹಾಕಿ ಈಗ ಮುಚ್ಚಳ ಮುಚ್ಚಿ ಮತ್ತೆ ಗ್ರೈಂಡ್ ಮಾಡ್ತೀನಿ. ಈ ಥರ ಪೇಸ್ಟ್ ಮಾಡ್ಕೊಂಡ್ಮೇಲೆ ಈಗ ತರಕಾರಿ ಬೆಂದಾಗಿದೆ. ಒಂದು 10 ನಿಮಿಷ ಆದಮೇಲೆ ತರಕಾರಿ ಚೆನ್ನಾಗಿ ಬೆಂದು ನೀರೆಲ್ಲ ಕಮ್ಮಿ ಆಗಿರುತ್ತೆ. ಈಗ ಮತ್ತೆ ಅದಕ್ಕೆ ನಾವಿನ್ನೂ ಸ್ವಲ್ಪ ಬಟಾಣಿ ಮತ್ತು ಹೆಚ್ಚಿದಂಥ ಟೊಮೆಟೊ, ಒಂದೇ ಒಂದು ಟೊಮೆಟೊನ ಹಾಕಿ, ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಒಂದೇ ಟೊಮೆಟೊ ಹಾಕಿದ್ದೀನಿ. ಈ ಬಟಾಣಿ ನೀವು ಫ್ರೋಝನ್ ಬಟಾಣಿನಾರು ಹಾಕೋಬೋದು, ಇಲ್ಲಾಂದರೆ ನೀವು ಬೇಯಿಸ್ಕೊಂಡಿರೋ ಹೊರಗಡೆ ಬೇಯಿಸ್ಕೊಂಡಿರೋಂಥ ಬಟಾಣಿನ ಆಮೇಲೆ ಸೇರಿಸ್ಕೋಬೋದು. ಎಲ್ಲ ಮಿಕ್ಸ್ ಮಾಡಾದಮೇಲೆ ನಾನು ರುಬ್ಬಿರೋ ಅಂಥ ಮಸಾಲೆ ಏನಿದೆಯಲ್ಲ ಅದನ್ನು ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಇನ್ನೇನು ನಮ್ಮ ಸಾಗು ರೆಡಿ ಆಗ್ತಾಯಿದೆ. ಅದಕ್ಕೆ ನಾವು ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿದ್ರೆ ಸಾಗು ರೆಡಿ. ತರಕಾರಿ ಕಲರ್ಫುಲ್ ತರಕಾರಿ ಸಾಗು ರೆಡಿಯಾಗಿದೆ. ಈಗ ಇದನ್ನು ನಾವು ದೋಸೆ ಜೊತೆಗೆ ಸರ್ವ್ ಮಾಡಿ ಕೊಡ್ಬೋದು. ನೆಕ್ಸ್ಟು ನಾವು ದೋಸೆ ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಈರುಳ್ಳಿ ದೋಸೆಗೆ ಅಕ್ಕಿ ಹಿಟ್ಟು ಅರ್ಧ ಕಪ್ಪು, ಮೈದಾ ಹಿಟ್ಟು 1/4 ಕಪ್ಪು, ಮತ್ತು ಒಂದು ಚಿಟಿಕೆ ಅಂದರೆ 1 ಸ್ಪೂನಷ್ಟು ಸಕ್ಕರೆ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಫಸ್ಟ್ ಈಗ ನಾನು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಗಂಟಾಗೋದಿಲ್ಲ. ಈ ಹಿಟ್ಟನ್ನು ಏನಕ್ಕೆ ಹಾಕ್ತಾ ಇದ್ದೀನಿ ಅಂತಂದರೆ, ನಾವು ಇರೋ ಅಂಥ ದೋಸೆ ಹಿಟ್ಟಲ್ಲಿ ಇದನ್ನು ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ಬರುತ್ತೆ ದೋಸೆ, ಮತ್ತು ಎಲ್ಲೂ ಹರಿದೋಗಲ್ಲ, ಮತ್ತು ಒಂಥರ ಮೇಲ್ಗಡೆ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಕ್ರಿಸ್ಪು ಆಗು ಬರುತ್ತೆ. ಹಾಗಾಗಿ ಫಸ್ಟ್ ಇದನ್ನು ನಾವು ಈ ಥರ ಪ್ರೀಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾವು ರೆಗ್ಯುಲರ್ ದೋಸೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಏನು ನೆನೆಯೋದಕ್ಕೆ ಬಿಡೋದೇನು ಬೇಕಿಲ್ಲ, ಇಮಿಡಿಯೇಟು ನೀವು ದೋಸೆ ಮಾಡ್ಕೋಬೋದು. ಈಗ ನಾನೀಗ ದೋಸೆ ಬ್ಯಾಟರಿಗೆ 1 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಂಡು ಈಗ ಈರುಳ್ಳಿ ದೋಸೆಗೆ ಹಿಟ್ಟು ರೆಡಿಯಾಗಿದೆ. ಈಗ ಅದಕ್ಕೆ ಬೇಕಾಗಿರುವಂಥ ಮಸಾಲೆಗೆ ಇಂಗ್ರೀಡಿಯೆಂಟ್ಸು 1 ಬಟ್ಲಷ್ಟು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಅಂದರೆ 3-4 ಗೆಡ್ಡೆಯಷ್ಟು ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಆಮೇಲೆ 1 ಕ್ಯಾರೆಟನ್ನು ದಪ್ಪಗೆ ತುರ್ಕೊಂಡಿದ್ದೀನಿ ಕ್ಯಾರೆಟು. ಆಮೇಲೆ ಒಂದು ಕಾಲು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಒಂದು 10ರಿಂದ 15 ಕರಿಬೇವಿನ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಕೊಂಡಿರೋದು, ಒಂದು 3 ಮೆಣಸಿನ್ಕಾಯಿ ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಬೇಕಂದರೆ ನೀವು ಇದಕ್ಕೆ ಬಿಳಿ ಎಳ್ಳು ಕೂಡ ಹಾಕೋಬೋದು. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ, ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನೀವು ದೋಸೆ ಹುಯ್ದಾಗ ಈ ಮಸಾಲೆನ ಅದ್ರ ಮೇಲೆ ಹಾಕಿ ಸ್ಪ್ರೆಡ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಇದಿಷ್ಟು ನಾವು ಹಾಕಿಟ್ಕೋಬೇಕು. ಇದಕ್ಕೆ ದಯವಿಟ್ಟು ಉಪ್ಪು ಮಾತ್ರ ಹಾಕಬೇಡಿ, ನೀರು ಬಿಟ್ಕೊಂಡ್ಬಿಡುತ್ತೆ. ಹೀಗೆ ಎಲ್ಲ ರೆಡಿ ಮಾಡಿಕೊಂಡು ಕಾದಿರೋ ಹಂಚ ಮೇಲೆ ನೀರು ಹಾಕಿ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿನ ತೊಗೊಂಡು ಚೆನ್ನಾಗಿ ಉಜ್ಜಿ ಹಂಚನ್ನ ರೆಡಿ ಮಾಡಿಕೊಂಡು ದೋಸೆ ಹಿಟ್ಟನ್ನು 2 ಸೌಟು ದೋಸೆ ಹಿಟ್ಟು ಹಾಕಿ ಈ ಥರ 2 ಸೌಟು ಹಿಟ್ಟನ್ನು ಹಾಕಿದ್ಮೇಲೆ ಅದ್ರ ಮೇಲೆ ನಾವು ಸ್ಪ್ರೆಡ್ ಮಾಡಬಾರ್ದು. ಡೈರೆಕ್ಟು ನಾವು ಈರುಳ್ಳಿ ಮತ್ತು ಕ್ಯಾರೆಟ್ ಕೊತ್ತಂಬರಿದು ಏನಿತ್ತಲ್ಲ ಆ ಮಿಕ್ಸ್ನ ಹಾಕ್ಬಿಟ್ಟು ಕೈಯಲ್ಲಿ ಹಿಂಗೆ ಸ್ಪ್ರೆಡ್ ಮಾಡಬೇಕು. ನಾವು ಸೌಟಲ್ಲಿ ಮುಂಚೆ ಸ್ಪ್ರೆಡ್ ಮಾಡಬಾರ್ದು, ಕೈಯಲ್ಲೇ ಈ ಥರ ಸ್ಪ್ರೆಡ್ ಮಾಡಿ ಯಾಕೆಂದರೆ ಈರುಳ್ಳಿ ಎಲ್ಲ ಚೆನ್ನಾಗಿ ದೋಸೆ ಹಿಟ್ಟೊಳಗೆ ಹೋಗುತ್ತೆ. ಹಾಗಾಗಿ ಆ ಥರ ಮಾಡಿದ್ಮೇಲೆ ನಾವು 2 ಸ್ಪೂನಷ್ಟು ಎಣ್ಣೆ ಹಾಕಿ ಫುಲ್ ಫ್ಲೇಮಲ್ಲಿ ದೋಸೆನ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಒಂದು 2 ನಿಮಿಷ ಆದಮೇಲೆ ತಿರುಗಿಸಾಕಿದ್ರೆ ಈರುಳ್ಳಿನೂ ಕೂಡ ಕ್ರಂಚಿಯಾಗಿ ಒಂಥರ ಫ್ರೈ ಆದಂಗೆ ಆಗಿರುತ್ತೆ, ಗೋಲ್ಡನ್ ಕಲರ್ ಬಂದಿರುತ್ತೆ. ಈಗ ನಮ್ಮ ಬಿಸಿ ಬಿಸಿಯಾದ eerulli dosa ಸಾಗು ಮತ್ತು ಚಟ್ನಿ ಜೊತೆ ರೆಡಿಯಾಗಿದೆ. ತರಕಾರಿ ಸಾಗು ಕೂಡ ರೆಸಿಪಿ ಇದರಲ್ಲೇ ತೋರಿಸಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮನೆಯಲ್ಲೇ ರೆಸ್ಟೋರೆಂಟ್ ಸ್ಟೈಲಲ್ಲಿ eerulli dosa ಹೇಗೆ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾವು ನೋಡ್ಕೊಂಡಿದ್ದೀವಿ. ಈ ಈರುಳ್ಳಿ ದೋಸೆಗೆ ಬರೀ ಚಟ್ನಿ ಆದರೂ ಸರಿ, ಇಲ್ಲ ತರಕಾರಿ ಸಾಗುನು ಮಾಡಿಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಥರ ನೀವು ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. Thanks for watching.